ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ನಾನು ಹಂಸ ಎಲ್ಲರಿಗೂ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ಹಾಗೆ ನಮ್ಮ ಲೇಔಟಲ್ಲಿ ಯಾವ ಥರ ಗಣೇಶನ್ ಕೂರಿಸಿದ್ದಾರೆ ಹೇಗೆಲ್ಲ ಡೆಕೋರೇಷನ್ ಮಾಡಿದ್ದಾರೆ ಅನ್ನೋದು ಇವತ್ತಿನ ವೀಡಿಯೋದಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ ನೀವು ನೋಡಿ ಗಣೇಶನ ಆಶೀರ್ವಾದ ಪಡ್ಕೊಳ್ಳಿ ಹಾಗೆ ಇನ್ನೂ ಯಾರಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ಈ ವಿಡಿಯೋನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೆ ನನಗೆ ಸಪೋರ್ಟ್ ಮಾಡಿ ನಾನು ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ ಅಲ್ಲಿವರೆಗೂ ಬ ಬಾಯ್ ಹಾಗೆ ವಿಡಿಯೋನ ನೋಡೋದನ್ನು ಮರಿಬೇಡಿ ಥ್ಯಾಂಕ್ ಯು അമീ ദിനേയനി അന്തരോദന തലകായ യonna donna virutti rutva yena grami ramana phalajitri rastu shwam karma astu prastham krunama yena pratyaka marjanam yudham adokshama balashuknal marayano arthaya dami

ॐ गम करणपते नमः ॐ गम करणपते नमः ॐ कदाचित् ब्रह्म नमः ॐ प्रसन्न वत्सना नमः ॐ अन्ताः गनमहेः नमः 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 नमः